ಡೈಲಾಗ್ ಇಲ್ಲ, ಭಾವನೆಗಳ ಮುಖಾಂತರ ತೋರಿಸುವಂತಹ ಅಭಿನಯ. ನಿಮ್ಮ ಡಿಫ್ರೆಂಟ್ ಕ್ಯಾರೆಕ್ಟರ್ ಮತ್ತು ಡಿಫ್ರೆಂಟ್ ಲುಕ್ಕಲ್ಲಿ ಕಾಣಿಸ್ಕೊಂಡಿದ್ದೀರಾ, ಅದು ಹೇಗೆ ಅನ್ನಿಸ್ತೆ? ಎಷ್ಟು ಆ ಕಾಸ್ಟ್ಯೂಮ್ ಹಾಕೋಬೇಕಾದ್ರೆ ಎಷ್ಟು ಖುಷಿ ಅನ್ನಿಸ್ತಾ, ಆ ಪ್ರಕೃತಿ ಮಾತೆ ಕಾಸ್ಟ್ಯೂಮ್ ಹಾಕೋಬೇಕಾದ್ರೆ ಅಂತೇಳಿ?
ಅದೇ ಫಸ್ಟ್ ಅದ್ರದ್ದು ಅದು ತುಂಬ ಹಾಕ್ಕೋಬೇಕಾದ್ರೆ ಖುಷಿನೇ ಇತ್ತು. ನಾನು ಏನೇನು ಮಾಡಿದ್ದೀನಿ ಸೆಟ್ಟಲ್ಲಿ ಎಲ್ಲಾದ್ರ ಬಗ್ಗೆ ನಾನು ಸಖತ್ ಎಕ್ಸೈಟ್ಮೆಂಟಲ್ಲಿದ್ದೆ. ಬಟ್ ಕಷ್ಟ ಇತ್ತು ಅದು. ಅದು ಒಂದು ಆರು ಗಂಟೆ ಕ್ಯಾರಿ ಮಾಡೋದು ಒಂದು. ಆ್ಯಂಡ್ ಹಿಂದಿನ ದಿನ ನಾವು ಅದ್ರ ಶೂಟ್ಗಿಂತ ಹಿಂದಿನ ದಿನ ಅದ್ರ ಟೆಸ್ಟ್ ಮಾಡಿದ್ದು. ಒಂದು ಸಿಕ್ಸ್ ಅವರ್ಸ್ ನಿಂತ್ಕೊಂಡು ಬಾಡಿ ಪೇಂಟ್ ಮಾಡಿದ್ರು ಸಂಜೆ ತನಕ. ಹೋಯ್ತು ಅಂದರೆ ಸರ್ ಅದು ರಿಜೆಕ್ಟ್ ಮಾಡಿದ್ರು, ಈ ಥರ ಎಲ್ಲ ಬೇರೆ ಥರ ಅಂದರು. ಬೆಳಗ್ಗೆ ಶೂಟ್ ಇದೆ, ಮತ್ತೆ ನೆಕ್ಸ್ಟ್ ಹನ್ನೆರಡು ಗಂಟೆ, ರಾತ್ರಿ ಹನ್ನೆರಡು ಗಂಟೆ ತನಕ ಇನ್ನೊಂದು ಟ್ರಯಲ್ ಆಯಿತು. ಅದೆಲ್ಲ ಟ್ರಯಲ್ ಮುಗಿಸಿ ಮನೆಗೆ ಹೋಗೋಷ್ಟೊತ್ತಿಗೆ ಒಂದು ಎರಡು ಗಂಟೆ, ಎರಡು ಗಂಟೆ ಹೊತ್ತು ಮಲಗಿದ್ದು ನಾಲ್ಕು ಗಂಟೆಗೆ ಎದ್ದು ಶೂಟ್ಗೆ ಹೋಗಿ ಮತ್ತಲ್ಲಿ ಆರು ಗಂಟೆ ರೆಡಿಯಾಗಿ ನೆಕ್ಸ್ಟ್ ಡೇ ಎರಡೂವರೆ ಮೂರು ನಾಲ್ಕು ಗಂಟೆ ತನಕ ಶೂಟ್ ಆಗಿತ್ತು ಈ ಆ ಸೀಕ್ವೆನ್ಸು. ಸೊ ಅದು ಕಷ್ಟ ಇದ್ರೂ ತುಂಬ ಅಂದರೆ ತುಂಬ ಮೆಮೊರೇಬಲ್. ಸೆಟ್ಟಲ್ಲೇ ನನಗೆ ಅದೊಂದು ತುಂಬ ಮೆಮೊರೇಬಲ್ ಸೀನ್ ಆಗಿತ್ತು.
ಸೀನ್ ಆಗಿ ಉಪೇಂದ್ರ ಸರ್ ಏನು ಫೀಡ್ಬ್ಯಾಕ್ ಕೊಟ್ಟರು? ಮೂವಿ ನೋಡಿರ್ತಾರೋ ಅವರಂತೂ ಒಂದು ಹತ್ತು ಸಲ, ಅವರೇ ತುಂಬ ಸಲ ನೋಡಿರ್ತಾರೆ. ಯಾಕಂದರೆ ಏನೇನು ಆಗಬೇಕು ಸೀಕ್ವೆನ್ಸ್ ನೋಡಬೇಕಾದ್ರೆ ನಿಮ್ಗೇನು ಫೀಡ್ಬ್ಯಾಕ್ ಕೊಟ್ಟರು ಸರ್?
ಶೋ ಸಿನಿಮಾ ಆದಮೇಲೆ ನಾನು ಅವ್ರದ್ದು ಅಂದರೆ ಗೊತ್ತಿಲ್ಲ ನನಗೆ ಅವರು ಹಂಗೆ ಆ ಥರ ಫೀಡ್ಬ್ಯಾಕ್ ಅಂತ ಏನೂ ಕೊಟ್ಟಿಲ್ಲ. ಬಟ್ ಶೂಟ್ ನಡೀತಾ ಇರಬೇಕಾದ್ರೆ ಅದೇ ಆ ಸೀಕ್ವೆನ್ಸ್ ಆಗಬೇಕಾದ್ರೆ ನನಗದು ನನಗೆ ತುಂಬ ಹೆಮ್ಮೆ ಅನಿಸುತ್ತೆ ಅದು ಅವ್ರು ಹಂಗೆ ಹೇಳಿದ್ದು. ಒಂದು ಅದೇ ಆ ಡ್ಯಾನ್ಸಿಂಗ್ ಸೀಕ್ವೆನ್ಸಲ್ಲಿ ಅದು ಸ್ವಲ್ಪ ಕಷ್ಟ ಇತ್ತು ಒಂದು ಟೇಕ್, ಅದನ್ನು ಒಂದು ಇಪ್ಪತ್ತೈದು ಮೂವತ್ತು ಟೇಕ್ಸ್ ಆಗಿಬಿಡ್ತು. ಅಷ್ಟು ಸಲನೂ ನಾನು ಒಂದೇ ಥರದ್ದು ಇದು ಮಾಡಬೇಕಿತ್ತು, ಎಲ್ಲ ಕೋಆರ್ಡಿನೇಷನ್ ಇತ್ತು ಆ್ಯಂಡ್ ಅದ್ರ ಜೊತೆ ಕಿರ್ಚಬೇಕಿತ್ತು, ಒಂದು ಹನಿ ಕಣ್ಣೀರು ಹಿಂಗೆ ಬರಬೇಕಿತ್ತು. ಅದೊಂದು ಇಪ್ಪತ್ತು ಇಪ್ಪತ್ತೈದು ಸಲ ಟೇಕ್ ಆಯಿತು. ಪ್ರತಿ ಸಲನೂ ನಾನು ಅದೇ ಎನರ್ಜಿಲಿ ಕೊಟ್ಟೆ. ರಾತ್ರಿ ಆಗಿಬಿಟ್ಟಿದ್ದು, ಅದನ್ನ ಹೇಳ್ದಲ್ಲ ಇದೆಲ್ಲ ಆದಮೇಲೆ ಹಂಗಾಗಿತ್ತು, ಅಂದಿಷ್ಟು ಮೇಕಪ್ ಎಲ್ಲ ಆದಮೇಲೆ ಅವರು ಅದಕ್ಕೆ ಕಂಡ್ರೆ ನಾನು ಇವ್ರನ್ನ ಸೆಲೆಕ್ಟ್ ಮಾಡಿದ್ದು, ಆ ಕಮಿಟ್ಮೆಂಟ್ ನೋಡಿ ಅವ್ರಿಗೆ ಅಂತ ಅಂದ್ ಅಂದಿದ್ರು. ಅದು ನನಗೆ ಅದೇ ನನ್ನದು ದೊಡ್ಡ ಕಾಂಪ್ಲಿಮೆಂಟ್. ಆ್ಯಂಡ್ ಡೈರೆಕ್ಟ್ ಮಾಡ್ತಾನೂ ಕೂಡ ನಿಮ್ಮದು ಯೂಶ್ವಲ್ ಒಂದು ಕಾನ್ಫಿಡೆನ್ಸ್ ಇದೆಯಲ್ಲ ನಿಮ್ಮ ಪರ್ಸ್ನಾಲಿಟಿಲಿ, ಅದನ್ನು ತೊಗೊಂಬನ್ನಿ ನೀವು, ಒಂದು ಆರೋಗ್ಯನ್ಸ್ ಒಂದು ಪ ಒಂದು ಕಾನ್ಫಿಡೆನ್ಸ್ ಇದೆ, ಅದನ್ನು ತೊಗೊಂಬನ್ನಿ ಇದಕ್ಕೆ ಅಂತಂದಿದ್ರು. ಸೊ ಅದು ಅವ್ರು ನನ್ನನ್ನು ನೋಡಿ ಅಂದರೆ ಎರಡು ಸಲ ಹಾಗೆ ಮಾತಾ ಅಷ್ಟು ಆ ಶೂಟ್ ಟೈಮಲ್ಲಿ ಒಂದು ಎರಡು ಮೂರು ಸಲ ಮೀಟ್ ಮಾಡಿದ್ದೆ. ಅದರಲ್ಲೇ ನನ್ನ ಪರ್ಸ್ನಾಲಿಟಿನ ಈ ಥರ ಅವ್ರು ಹೇಳಿದ್ರಲ್ಲ ಅನ್ನೋದು ನನಗೆ ಅದು ತುಂಬ ಪರ್ಸ್ನಲ್ ಕಾಂಪ್ಲಿಮೆಂಟ್ ಥರ ಅನ್ನಿಸ್ತು.
ಬುದ್ಧಿವಂತನ ಜೊತೆ ಕೊನೆಯೇ ಪ್ರಶ್ನೆ ನಮ್ಮದು, ಬುದ್ಧಿವಂತನ ಜೊತೆ ನೀವು ಕೆಲಸ ಮಾಡಿ ಎಷ್ಟು ಬುದ್ಧಿ ಕಲ್ತ್ರಿ ಅಂತ?
ಬುದ್ಧಿ ಕಲಿತ್ನೋ ಬಿಟ್ನೋ, ಬಟ್ ಅದೇ ಕೆಲಸ ಮಾಡಿ ಅವ್ರದ್ದು ಬುದ್ಧಿ ಅನ್ನೋದ್ಕಿಂತ ಆ ಮನುಷ್ಯನ ಒಂದು ಒಂದು ಹಂಬಲ್ನೆಸ್ ಇದೆ ಆ್ಯಂಡ್ ಕ್ಯೂರಿಯಾಸಿಟಿ ಇದೆ ಆ್ಯಸ್ ಅ ಪರ್ಸನ್. ಎಲ್ಲದನ್ನ ಅವ್ರು ಆ ಲೆವೆಲಲ್ಲಿ ಇದ್ರೂ ಕೂಡ ಎಲ್ಲದ್ರ ಬಗ್ಗೆನೂ ಅವ್ರಿಗೆ ಕ್ಯೂರಿಯಾಸಿಟಿ ಇದೆ. ಈಗ ನಾವು ಸಣ್ಣವರು ದೊಡ್ಡೋರು ಅಂತೆಲ್ಲ ನೋಡಿದ್ರೆ ನಮ್ಮ ಏನಾದ್ರು ವಿಷಯ ಇದ್ದರೆ ನಮ್ಮ ಹತ್ರ ತಿಳ್ಕೊತಾರೆ ಅವ್ರು, ಕೇಳಿ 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 ತಿಳ್ಕೊತಾರೆ. ನನಗೆ ಗೊತ್ತು ಅನ್ನೋ ಅಂಥದ್ದು ಏನೂ ಇಲ್ಲ. ಇಷ್ಟೆಲ್ಲ ಸಿನಿಮಾ ಮಾಡ್ಕೊಂಡು ಈ ಲೆವೆಲ್ಗೆ ಅವ್ರಿಗೆ ಬುದ್ಧಿ ಇದ್ರು. ಸೊ ಅಂಥ ಕ್ವಾಲಿಟೀಸ್ ಎಲ್ಲ ನಾನು ಅಡಾಪ್ಟ್ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ನಾವು ಎಷ್ಟೋ ಸಲ ಆರೋಗೆಂಟಾಗಿ ಅಹಂಕಾರದಿಂದ ನನಗೆ ಗೊತ್ತು ಅಂತಿರ್ತೀವಲ್ಲ, ಸೊ ಅದಿಲ್ಲದೆ ಇರೋದಕ್ಕಾಗಿ ಅವ್ರು ಖಾಲಿ ಮಾಡ್ಕೋತಾರೆ, ಮತ್ತೆ ತುಂಬಿಸ್ಕೋತಾರೆ, ಇನ್ನೊಂದೇನೋ ಬರೀತಾರೆ, ಆ ಥರ ಆಗತ್ತೆ. ಸೊ ಅಂಥದ್ದನ್ನ ಅಡಾಪ್ಟ್ ಮಾಡ್ಕೋಬೇಕು ಅಂತ ಅನಿಸ್ತು ನನಗೆ.
ಈಗ ಈ ಒಂದು ಕ್ಯಾರೆಕ್ಟರ್ ನೋಡಿ ಯಾರಾದರೂ ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ರಾ ನಿಮಗೆ? ನೀವೆಲ್ಲಿ ಕಾಣಿಸ್ಕೋತಿದ್ದೀರಾ ಏನು ಅಂತ ಏನಾದರೂ? ಯಾಕಂದರೆ ಚಿಕ್ಕದಾಗಿ ಕಾಣಿಸ್ಕೋತೀರಾ ಬಟ್ ನೀವೇ ಅಂತ ಗೊತ್ತಾಗಲ್ಲ, ಯಾಕಂದರೆ ಇಷ್ಟು ಮಾಡರ್ನ್ ಲುಕ್ಕಲ್ಲಿ ಇದ್ದೀರಾ, ಅಲ್ಲಿ ಫುಲ್ ಗೌರಮ್ಮ ಆಗಿದ್ದೀರಾ.
ನಿಮ್ ಕ್ವಶನ್ ಮಾಡಿಲ್ವಾ? ಏನಾದರೂ ನೆಗೆಟಿವ್ ಕಮೆಂಟ್ ಏನಾದರೂ ಬಂತಾ ಅಂತ?
ನಾ ಇನ್ನೂ ನೋಡಿಲ್ಲ ಕರೆಕ್ಟಾಗಿ. ಬೆಳಗ್ಗೆ ಶೋ ಇದ ಇದಾಯಿತು. ಬಟ್ ಯಾವುದೋ ಒಂದು ಯಾವುದೋ ಯೂಟ್ಯೂಬ್ ಚಾನಲಲ್ಲಿ ಒಂದ್ಸಲ ಹಂಗೆ ಯಾಕೆ ತಲೆ ಕೆದ್ರಕೊಂಡು ಕೂತ್ಕೊಂಡಿದೆ ಅಂತ ಏನೋ ಹಾಕಿದ್ದನ್ನು ನೋಡಿದೆ.
ಹಾ,
ಅದು ಅವಾಗ ಇಂಟರ್ವ್ಯೂ ಟೈಮಲ್ಲಿ, ಇಂಟರ್ವ್ಯೂ ಎಲ್ಲ ಬರ್ತಿತ್ತಲ್ಲ ಅವಾಗ, ಸಿನಿಮಾ ಇನ್ನೂ ರಿಲೀಸ್ ಆಗಿಲ್ಲ. ಸೊ ಈಗ ಏನೇನು ಬರ್ತಿದೆ ಅಂತ ನೋಡ್ಬೇಕು ನಾನು. ಆಬ್ವಿಯಸ್ಲಿ ಗುರ್ತು ಸಿಗಲ್ಲ ಅಂತಲೇ ಅನ್ಕೊಂಡಿದ್ದೆ. ಬಟ್ ನಾನು ಆ ಶೋ ಮುಗಿದ ತಕ್ಷಣ ಅವರೇ ಅವರೇ ಅಂತೆಲ್ಲ ತೋರಿಸಿದ್ರು. ಅದು ನನಗೆ ಸ್ವಲ್ಪ ಸಮಾಧಾನ ಆಯಿತು, ಓಕೆ ಗುರ್ತು ಹಿಡಿತಾರೆ ಅಂತ.
ಖುಷಿ. ಕೊನೆಯದಾಗಿ ನಿಮ್ಮ ಮುಂದಿನ ಪ್ರಾಜೆಕ್ಟ್ ಏನು, ನಿಮ್ಮ ಡ್ರೀಮ್ ಏನು ಈ ಇಂಡಸ್ಟ್ರಿಯಲ್ಲಿ ಅಂತ?
ತುಂಬ ಒಳ್ಳೊಳ್ಳೆ ಇಂಟೆನ್ಸ್ ಆಗಿರೋ ಕ್ಯಾರೆಕ್ಟರ್ಗಳನ್ನ ಮಾಡಬೇಕು ಅಂತ, ಒಂದು ಕಾಂಪ್ಲಿಕೇಟೆಡ್ ಆಗಿ ಎಮೋಷನ್ಸ್ನ ಡೆಲಿವರ್ ಮಾಡುವಂಥದ್ದು. ಈ ಸೊಸೈ ಅಂದರೆ ಯೂಶ್ವಲ್ ಇಲ್ಲದೆ ಇರೋದು ನನಗೆ ತುಂಬ ಇಷ್ಟ. ಬಟ್ ಅದು ಎಷ್ಟು ಕನೆಕ್ಟ್ ಆಗುತ್ತೆ ಜನ ಅದು, ಬಟ್ ಅದನ್ನು ಅಷ್ಟೇ ಚೆನ್ನಾಗಿ ಜನಕ್ಕೂ ಕನೆಕ್ಟ್ ಮಾಡಿಸ್ಬೇಕು. ಎಲ್ಲಿ ಆ್ಯಕ್ಟಿಂಗ್ ಸ್ಕೋಪ್ ಇದೆ ಅಂಥ ಕ್ಯಾರೆಕ್ಟರ್ಸ್ಗಳನ್ನು ಮಾಡಬೇಕು ತುಂಬ ತುಂಬ ಅನ್ನೋ ಆಸೆ ಇದೆ. <laughs> Thank you, thank you so much.
ನಮ್ಮ ಕಡೆಯಿಂದ all the very best ma'am and congrats and all the very best.
Thank you, thank you.
ಇದು ನಮ್ಮ ಯು ಐನ ಪ್ರಕೃತಿ ಮಾತೆಯ ಮಾತಾಗಿತ್ತು. ಮತ್ತಷ್ಟು ಯು ಐನ ಅಪ್ಡೇಟ್ಗಳಿಗಾಗಿ ನೋಡ್ತೀರಿ ಮೀಡಿಯಾ ಬಜಾರ್. ನಾನು ಮಮತಾಶ್ರೀ ಐನಾಪುರ್.